ನಿನ್ನೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಏನು ಕಬ್ಬು ಬೆಳೆಗಾರರ ಹೋರಾಟ ಇತ್ತು, ಅವರು ಹೋರಾಟಕ್ಕೆ ಸ್ಪಂದನೆ ಮಾಡಿ ಇವತ್ತು ಒಂದು ನಿರ್ಣಯನ್ನ ಎಲ್ಲಾ ಸಕ್ಕರೆ ಕಾರ್ಖಾನೆಗಳನ್ನ ಜೊತೆ ಚರ್ಚೆ ಮಾಡಿ ಅವ್ರಿಗೆ ಒಪ್ಪಿಸಿ ಒಂದು ನಿರ್ಣಯಕ್ಕೆ ಬಂದಿದೆ.
ಸರ್, ಸ್ವಲ್ಪ ಇನ್ನೊಮ್ಮೆ ಭಾಳ ಬರತೈತ್ರಿ.
ಆ ನಿರ್ಣಯನ ಇವತ್ತು ದಿವಸ ಎಲ್ಲರೂ ಕೂಡ ಒಪ್ಪಿದ್ದಾರೆ. ವಿಜಯಪುರ ಮತ್ತು ಬಾಗಲಕೋಟೆ ಸ್ವಲ್ಪ ಗೊಂದಲ ಇದೆ. ಹೀಗಾಗಿ ಇವತ್ತು ಕೂಡ ಹೇಳ್ತೀನಿ ನಾನು, ನಿನ್ನೆ ಹೇಳಿದ್ರೆ ಸ್ವಲ್ಪ ನಿಮ್ಗೆ ಅರ್ಥ ಆಗ್ತಿರ್ಲಿಲ್ಲ, ಇವತ್ತು ಹೇಳ್ತೀನಿ.
ಗ್ಯಾರಂಟಿ ಯಾರು?
ಇದು ಕಬ್ಬು ಏನೋ ವಿಚಾರದಲ್ಲಿ ಎಲ್ಲವೂ ಕೇಂದ್ರ ಸರ್ಕಾರ.
ದೀಪಕ್ ಸರ್.
FRP ನಿಗದಿಪಡಿಸೋರು ಯಾರು? ಕೇಂದ್ರ ಸರ್ಕಾರ. ಯಾರಿಂದ ಆದೇಶ ಆಗಿದೆ 3,550 ರೂಪಾಯಿ? ಕೇಂದ್ರ ಸರ್ಕಾರ. ಯಾವ ಇಲಾಖೆಯಿಂದ? ಕನ್ಸ್ಯೂಮರ್ ಅಫೇರ್ಸ್ ಮಂತ್ರಿ ಯಾರು? ಪ್ರಹ್ಲಾದ್ ಜೋಶಿ ಅವರು. FRP fix ಮಾಡೋರು ಅವರು. ಇದು 3,550 ಅಂದ್ರೆ ಇದರಲ್ಲಿ ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ಕಟಾವು ಮಾಡುದು, ಕಬ್ಬು ಕಡಿಯುವುದು ಮತ್ತು ಕಬ್ಬು ಸಾಗಾಣಿಕೆ ಮಾಡುದು, ಅದು 800ರಿಂದ 900 ಸೇರಿ ಅದು ಎಷ್ಟಾಗ್ತಿತ್ತು? 2,600 ಆಗ್ತಿತ್ತು.
ದೀಪಕ್ ಸರ್.
ಮತ್ತು ಇವ್ರು ಏನೋ ಬಂಡಿಗೆ ತಪ್ಪು ಮಾಡ್ಕೊಂಡು ಹೋಗ್ತಾರೆ.
ಲಘು.
2,600 ಈಗ ಕೊಟ್ಟಿರೋದಷ್ಟು 3,200, 3,300.
ಕಾಣಲ್ಲ.
ಎಷ್ಟಾಯ್ತು ಹೆಚ್ಚಿಗೆ? ಸುಮಾರು 700 ರೂಪಾಯಿ ಜಾಸ್ತಿ ಆಯ್ತು FRP ಗಿಂತ ಜಾಸ್ತಿ. FRP fix ಮಾಡಿ, FRP fix ಮಾಡಿ, ಏನ್ FRP fix ಮಾಡಿದ್ರಿ? ಅದಕ್ಕೆ ಪ್ರಧಾನಮಂತ್ರಿಗಳ ಬಳಿ ಹೋಗ್ತೀವಿ ನಾವು. ಒಂದೇದು FRP fix ಮಾಡೋದು ಕೇಂದ್ರ ಸರ್ಕಾರ. MSP ಸಕ್ಕರೆ ರೇಟ್ ಫಿಕ್ಸ್ ಮಾಡೋರು ಯಾರು? ಯಾರು? ಕೇಂದ್ರ ಸರ್ಕಾರ. ಯಾವ ಇಲಾಖೆ? ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟರ್ ಯಾರು? ಪ್ರಹ್ಲಾದ್ ಜೋಶಿ. ಇಂಪೋರ್ಟ್ ಎಕ್ಸ್ಪೋರ್ಟ್ ನಿರ್ಧಾರ ಮಾಡೋರು ಯಾರು? ಸಕ್ಕರೆ ಆಮದು ಮಾಡ್ಕೋದು, ಸಕ್ಕರೆ ಎಕ್ಸ್ಪೋರ್ಟ್ ಮಾಡೋದು ಯಾರು ಮಾಡೋದು? ಕೇಂದ್ರ ಸರ್ಕಾರ. ಎಥನಾಲ್ ಕೋಟಾ ಫಿಕ್ಸ್ ಮಾಡೋರು ಯಾರು? ಕೇಂದ್ರ ಸರ್ಕಾರ. ರಾಜ್ಯದ ಜವಾಬ್ದಾರಿ ಇವ್ರೇನ್ FRP fix ಮಾಡಿರ್ತಾರೆ ಅದನ್ನ ಜಾರಿಗೊಳಿಸುವಂತ. FRPಗೆ ಇವರು ಏನಂತಾರೆ, ರಿಕವರಿ ಫಿಕ್ಸ್ ಮಾಡೋರು ಯಾರು? ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರ ಪಾತ್ರ ಏನಿದೆ? ಅವರು ಫಿಕ್ಸ್ ಮಾಡಿದಂತೆ FRP ಪ್ರಕಾರ ರೇಟ್ ಕೊಡಿಸ್ಬೇಕಾಗಿ ಜವಾಬ್ದಾರಿ. ಅದಕ್ಕಿಂತ 700 ರೂಪಾಯಿ ಜಾಸ್ತಿ ಕೊಡಿಸಿದ್ವಿ.
ಸರ್, ಹ್ಞೂ, ಸ್ವಲ್ಪ ಸ್ವಲ್ಪ
ಅಲ್ಲಿ ಹೋಗಿ ಸುಮ್ಮನೆ ಇವರು ಬಿಜೆಪಿ ಅವರು, ರೈತರು ನಮ್ಮವರು, ಅವ್ರ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ನಮ್ಮ ಪಕ್ಷ ಅತ್ಯಂತ ಕಾಳಜಿ ಇದೆ, ಬದ್ಧತೆ ಇದೆ. ಯಾವಾಗ್ಲೂ ರೈತರಿಗೆ ನಾವು ಸಹಾಯ ಮಾಡಿಕೊಂತ ಬಂದಿದ್ದೀವಿ. ನಮ್ಮವ್ರವ್ರ ಕಬ್ಬು ಬೆಳೆಗಾರ ನಮ್ಮ ರೈತರು. ಆದ್ರೆ ಅಲ್ಲಿ ಹೋಗಿ ರಾಜಕೀಯ ಮಾಡಿದ್ರು ಅವ್ರನ್ನ ಮಲ್ಕೊಳ್ಳೋದು. ಮಿಸ್ಟರ್ ವಿಜಯೇಂದ್ರ, ನಮ್ಮ ಸಹೋದರ ವಿಜಯೇಂದ್ರ ಹೋಗಿ ಬಿಜೆಪಿ ಅಧ್ಯಕ್ಷರು ನಾಟಕ. ಅರೆ ಬಾಬಾ, ಈಗೂ ಹೇಳ್ತೀವಿ ನಾವು, ಈಗೂ ಹೇಳ್ತೀವಿ, MSP ನಿಮ್ಮ ಯಾರು ಫಡ್ನವೀಸ್ ಬಿಜೆಪಿ ಮುಖ್ಯಮಂತ್ರಿ ಹೌದಲ್ಲ, ಬಿಜೆಪಿ ಮುಖ್ಯಮಂತ್ರಿಗಳು ಮಹಾರಾಷ್ಟ್ರದ್ದು ಬಿಜೆಪಿ ಹೌದಲ್ಲ, ಅವರು ಪ್ರಧಾನಮಂತ್ರಿ ಪತ್ರ ಬರೆದಿದ್ದಾರೆ. ಏನ್ ಬರೆದಿದ್ದಾರೆ? ಮತ್ತು ಇವರು ಬರೆದಿದ್ದಾರೆ ಪ್ರಹ್ಲಾದ್ ಜೋಶಿ ಅವ್ರಿಗೆ, 31 ರೂಪಾಯಿ ಇದ್ದದನ್ನ ಸಕ್ಕರೆ ಇದನ್ನ 41 ರೂಪಾಯಿ ಮಾಡ್ರಿ, ರೈತರಿಗೆ ಸಹಾಯ ಆಗ್ತದೆ ಅಂತ ಹೇಳಿ. ಎಥನಾಲ್ ನಮ್ಮಲ್ಲಿ 2 ಲಕ್ಷದ 2.70, 2 ಕೋಟಿ 70 ಲಕ್ಷ 70 ಕೋಟಿ litres, 2.70 crore litres, ಕೋಟಿ ಲೀಟರ್ಸ್ ನಮ್ಮಲ್ಲಿ ಉತ್ಪಾದನೆ ಸಾಮರ್ಥ್ಯ ಅದ. ಖರೀದಿ ಮಾಡೋದು ಎಷ್ಟು? 40 ಕೋಟಿ ಲೀಟರ್ಸ್. ಎಷ್ಟಾಯ್ತು? 17%. ಗುಜರಾತ್ನಾಗ ಎಷ್ಟು ಪ್ರೊಡ್ಯೂಸ್ ಮಾಡೋದು? 40 ಕೋಟಿ ಲೀಟರ್. ತಗೊಳ್ಳೋದೆಷ್ಟು? 31 ಕೋಟಿ ಲೀಟರ್. ಎಷ್ಟು ಪರ್ಸೆಂಟೇಜ್ ಆಯ್ತು? 75%. ನಾ ಯಾಕೆ ಈಗ ಹೇಳ್ತೀನಿ, ಈಗೆಲ್ಲ ಮುಗಿದಿದೆ. ಈಗ ಮುಗಿದ ಮೇಲೂ ಕೂಡ ನಾ ರೈತರು ಮತ್ತು ವಿಶೇಷವಾಗಿ ನೀವು ಮಾಧ್ಯಮದವರು, ನೀವು ಸ್ವಲ್ಪ ಗುಮಾಸ್ತಿರ್ತೀರಿ ಅವಾಗ ಅವಾಗ, ಅರ್ಥ ಮಾಡ್ಕೊಳ್ರಿ ನೀವು. ಇದು ಯಾರ್ದು? ಈಗ ನಾವು ಹೇಳ್ತಾ ಇದ್ದೀವಿ, ಎಲ್ಲ ಮುಗಿಸಿ ನಾವು ಯಶಸ್ವಿಯಾಗಿ ರೈತರ ಸಮಸ್ಯೆ ಬಗೆಹರಿಸಿದ ಮ್ಯಾಗ ಇವತ್ತೂ ಕೂಡ ಹೇಳ್ತಾ ಇದ್ದೀವಿ, ಇದು ಕೇಂದ್ರ ಸರ್ಕಾರ ಜವಾಬ್ದಾರಿ ಆಗಿದ್ರು ಕೂಡ ರಾಜ್ಯ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ನಿರ್ಧಾರಗಳನ್ನ ನಾವು ತೆಗೆದುಕೊಂಡಿದ್ದೀವಿ.
ಸ್ವಲ್ಪ
ಇನ್ನೂ ಕೆಲವು ವಿಚಾರಗಳು ರಾಜ್ಯ ಸರ್ಕಾರ ಕೂಡ ಇದಾವೆ. ಅವ್ರು ರಿಕವರಿಯನ್ನ ಸರಿಯಾಗಿ ಇದು ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ನಿನ್ನೆ ಮುಖ್ಯಮಂತ್ರಿಗಳನ್ನ ನಾನೇ ವಿನಂತಿ ಮಾಡ್ಕೊಂಡೆ, ಆಯ್ತಪ್ಪ MB Patil ಅಂತ ಒಂದು ಮೆಕ್ಯಾನಿಸಮ್ ಮಾಡೋಣ ಅಂತ ಹೇಳಿದ್ರು. ಸಕ್ಕರೆ ಮಂತ್ರಿಗಳಿಗೂ ಚರ್ಚೆ ಮಾಡಿದೀವಿ, ಶಿವಾನಂದ ಪಾಟೀಲ್ ಅದಕ್ಕೊಂದು ಮೆಕ್ಯಾನಿಸಮ್ ರಿಕವರಿಗೆ. ಮತ್ತು ಈ ಕಾಟ ಹೊಡಿತಾರಂತ ಐತಲ್ಲ ಎಲ್ಲರೂ ಜನರು ವೇಟ್ನಾಗ ಸ್ವಲ್ಪ ನಮ್ಮ ಭಾಷೆ ಹೆಂಗೆ ಐತಪ್ಪ, ಜವಾರಿ ಆಡು ಭಾಷೆ, ಕಾಟ ಹೊಡಿತಾರಂತಾರಲ್ಲ, ಅಂದ್ರ ತೂಕ ವೇಟ್ ಇದು ಮಾಡುದು ನಮ್ಮ ಭಾಷೆ ಆಡು ಭಾಷೆಪ್ಪ, ಕಾಟ ಹೊಡಿದು ಕರೆಕ್ಟ್ ಅದು.
ವೇಟ್ ಚೀಟಿಂಗ್ ಚೀಟಿಂಗ್
ಆ ಕಾಟ ಏನ್ ಹೊಡಿತಾರಲ್ಲ ಅದು ತಪ್ಪಿಸ್ಬೇಕಂತೇಳಿ ಡಿಜಿಟಲ್ ಇವತ್ತಿನ ದಿವಸ ಶಿವಾನಂದ ಪಾಟೀಲ್ರು ಆಸಕ್ತಿ ವಹಿಸ್ಕೊಂಡು ಅವರು ಮಂತ್ರಿ ಆದ್ಮೇಲೆ ಇವತ್ತು APMC ಈ ಡಿಜಿಟಲ್ ಇದನ್ನ ಹಾಕ್ಲಿಕ್ಕೆ ಈಗಾಗಲೇ ಟೆಂಡರ್ ಕರೆದಿದ್ದಾರೆ. ಅವ್ರ ಬೇಡಿಕೆ ಅನ್ನೋದು ಎಲ್ಲ ಶುಗರ್ ಫ್ಯಾಕ್ಟರಿ ಮುಂದೆ ಮಾಡಬೇಕು ಅಂತಿದೆ. ಮುಖ್ಯಮಂತ್ರಿಗಳು ಅದನ್ನು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ನಮ್ಮ ಜವಾಬ್ದಾರಿ. ಇನ್ನು ಕೆಲವೊಂದು ಅವ್ರು ಹೇಳಿದಾರೆ, ಮಹಾರಾಷ್ಟ್ರದಲ್ಲಿ ಈ ಪವರ್ ರೇಟ್ ಏನಿದೆಯಲ್ಲ, ಏನು ಉತ್ಪಾದನೆ ಮಾಡ್ತಾರೆ ಸಕ್ಕರೆ ಕಾರ್ಖಾನೆಗಳಿಗೆ ಅಲ್ಲಿ ಜಾಸ್ತಿ ಇದು ಅದೇ ಅದನ್ನು ಕನ್ಸಿಡರ್ ಮಾಡಿ ಅಂತ ಹೇಳಿದ್ದಾರೆ. ನೀರಿನ ಟ್ಯಾಕ್ಸ್ ಜಾಸ್ತಿ ಇದೆ, ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿದ್ದಾರೆ. ಆಮೇಲೆ ಪವರ್ ಮೇಲೆ ಏನೋ ಒಂದು 50 ಪೈಸೆನೋ ಏನೋ ಒಂದು ಚಾರ್ಜಸ್ ಇದು ಮಾಡಿದ್ದಾರೆ ಅಂತ ಅದು ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಇನ್ನೊಂದು ಸಭೆ ಮಾಡಿ ನಮ್ಮ ರಾಜ್ಯದ ಜವಾಬ್ದಾರಿ ಈಗಲೂ ನಿಭಾಯಿಸಿದ್ವಿ, ಮುಂದೆನೂ ನಿಭಾಯಿಸಿದ್ವಿ. ಈಗ ಸಹೋದರಾದಂಥ ವಿಜಯೇಂದ್ರ ಅವರು, ಪ್ರಹ್ಲಾದ್ ಜೋಶಿ ಅವರು, ಎಲ್ಲ ಟೀಮ್ ಏನದಲ್ಲ, ಪ್ರಧಾನಮಂತ್ರಿ ಅಪಾಯಿಂಟ್ಮೆಂಟ್ ಕೊಡ್ತೀವಿ. ನಮ್ಮ ಮುಖ್ಯಮಂತ್ರಿಗಳು ಹೇಳ್ಯಾರ, ನಿಮ್ಗೆ ಅಪಾಯಿಂಟ್ಮೆಂಟ್ ಕೊಡ್ತೀವಿ, ತತ್ಕ್ಷಣ ನಾನು ಬರ್ತೀನಿ ಅಂತ ಹೇಳಿದೆ. ಹೋಗಿ ಎಲ್ಲಾ ವಿಚಾರಗಳ ಚರ್ಚೆ ಮಾಡಿ ರೈತರಿಗೆ ಸಹಾಯ ಮಾಡುವಂತ ಕೆಲಸ ಮಾಡು.
ಸರ್, ಈಗ ಹೋರಾಟ ಮುಂದುವರೆದಿದೆ ಅದನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ
ಪ್ರಹ್ಲಾದ್ ಜೋಶಿ ಅವರು ಸರ್, ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ ಏನಂತೇಳಿ, ಮುಖ್ಯಮಂತ್ರಿಗಳು ತಪ್ಪು ಮಾಹಿತಿ ನೀಡಿದ್ದಾರೆ, ಇಥನಾಲ್ ಅನ್ನ ನಾವು ಹೆಚ್ಚುವರಿಯಾಗಿ ಇದು ಮಾಡಿದ್ವಿ ಅಂತ ಹೇಳಿದ್ದಾರೆ. 40 ಲಕ್ಷ ಕೋಟಿ ಏನಲ್ಲ, ಅದಕ್ಕಿಂತ
ಜಾಸ್ತಿನೇ ತಗೊಂಡಿದ್ವಿ.
ನಾನು ಕೂಡ ನಾ ಹೇಳ, ನನ್ನ ಕಡೆ ಪ್ರಹ್ಲಾದ್ ಜೋಶಿ ಅವ್ರಿಗೆ ಹೇಳ್ರಿ, ನನ್ನ ಕಡೆ ಈಗ ನಾನು ತರಲಿಲ್ಲ ಇದು ಕನಕದಾಸರ ಫಂಕ್ಷನ್ ಅಂತ ಹೇಳಿ, ಬಹುಶಃ ಇರ್ಬೋದು ಅಂತ ನನ್ಗೆ ಕೂಡ ಗೊತ್ತಿಲ್ಲ.
ಹೆಚ್ಚಿಗಿದೆ ಅಂತ ಹೇಳಿದ್ದಾರೆ ಸರ್.
ಇದು 5 ನಿಮಿಷನಾಗ ಅಥವಾ ನನ್ನ ಮೊಬೈಲ್ನಾಗ ಅದ. ಪಾರ್ಲಿಮೆಂಟ್ನಲ್ಲಿ, ಎಲ್ಲಿ ಪಾರ್ಲಿಮೆಂಟ್ನಲ್ಲಿ ಇದೇ ಆಗಸ್ಟ್ ತಿಂಗಳಾಗ, ಅಕ್ಟೋಬರ್
ಪಾರ್ಲಿಮೆಂಟ್.
2020.
ತಿಂಗಳಾಗ ಪಾರ್ಲಿಮೆಂಟ್ನಾಗ ಉತ್ತರ ಕೊಟ್ಟಿದ್ದ ಕಾಪಿ ಅದು.
ಮತ್ತು ಪಾರ್ಲಿಮೆಂಟ್ನಾಗ ಉತ್ತರ ನೀವು ಪ್ರಹ್ಲಾದ್ ಜೋಶಿ ಅವ್ರು ತಪ್ಪು ಕೊಡ್ತಿದ್ರ ನನ್ಗೆ ಗೊತ್ತಿಲ್ಲ. ಎಲ್ಲಿ ಸಂಸತ್ನಲ್ಲಿ, ಪಾರ್ಲಿಮೆಂಟ್ ನಲ್ಲಿ, on the floor of house ಉತ್ತರ ಕೊಟ್ಟಿದ್ದ ಕಾಪಿ ನನ್ನ ಕಡೆ ಐತಿ.
ಬಿಜೆಪಿ ದಾರಿ ತಪ್ಪಿಸ್ತಾ ಇದೆ ಸರ್ ರೈತರ ಬಗ್ಗೆ.
ದಾರಿ ತಪ್ಪಿಸುದಲ್ಲ, ಇವ್ರು ತಮ್ಮ ಜವಾಬ್ದಾರಿ ಬಿಟ್ಟು ರಾಜ್ಯ ಸರ್ಕಾರ ಮೇಲೆ ಇವರು ರೈತರನ್ನ ಎತ್ತು ಕಟ್ಟುವಂತ ಪ್ರಯತ್ನ ಮಾಡಿದ್ರು. ಬಟ್ ನನಗನ್ಸು ಮಟ್ಟಿಗೆ ಈಗ ರೈತರು ತಿಳಿದ ಇದು ರಾಜ್ಯ ಸರ್ಕಾರದಲ್ಲ, ಇದು ಸಿದ್ದರಾಮಯ್ಯನವರ ವಿರುದ್ಧ, ನಮ್ಮ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಡೆದಂತ ಷಡ್ಯಂತ್ರ ಇದು. ಆಯ್ತಪ್ಪ, ರೈತರು ಪಕ್ಷಾತೀತವಾಗಿ ಮಾಡ್ಬೇಕಾಗಿತ್ತು. ವಿಜೇಂದ್ರ ಯಾಕೆ ಬಂದ್ರಲ್ಲಿ, ಮಕ್ಕೊಂಡ್ರೆ ಯಾಕ? ಬಿಜೆಪಿ ರಾಜಕೀಯ ಮಾಡಿದ್ರು. ಮತ್ತೆ ಇವ್ರು ಫ್ಯಾಕ್ಟ್ರಿ ಅದಾವ ಇಲ್ಲನ?
ನಾ ರೈತರ ಮಗನಾಗಿ ಹೋಗಿದ್ದೀನಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು.
ಹೌದಾ? ರೈತರ ಮಗನಪ್ಪ, ನಾವು ಒಪ್ತೀವಿ. ನಾವು ರೈತರ ಮಕ್ಕಳೇ, ನೀವು ರೈತರ ಮಕ್ಕಳೇ, ಯಡಿಯೂರಪ್ಪನವ್ರು ರೈತರು, ನೀವು ರೈತರು, ಎಲ್ಲಾನು ಕರೆಕ್ಟ್. ರೈತರ ಮಕ್ಕಳೇ, ದಯವಿಟ್ಟು ಅಪಾಯಿಂಟ್ಮೆಂಟ್ ಕೊಡಿಸಿ, ಪ್ರಧಾನಮಂತ್ರಿ ಹತ್ರ ಅಪಾಯಿಂಟ್ಮೆಂಟ್ ಕೊಡಿಸಿ. ಅಲ್ಲಿ ಹೋಗಿ MSP, FRP ಭಾಳ ಕಡಿಮೆ ಅದ, ಇದೆಲ್ಲ ಮಾಡ್ರಿ ರೈತರ ಮಕ್ಕಳ, ಬೇಡ ಅನ್ನೋದು ನಾವು.
ಈಗ ನಮ್ಮ ರೈತರು ಸರ್ ಇಳುವರಿ ಸೆಪರೇಟ್ ಆಗುವವರೆಗೂ ನಾವು ಅಂದ್ರೆ ಅಧಿಕೃತ ಸಿಗೋ ಹೋರಾಟ ತೆಗಿಯಂಗಿಲ್ಲ.
ನಾನು ಮಾತಾಡ ಇಲ್ಲಿ ಇಲ್ಲಿ ವಿಚಾರ ಏನದ,
ವಿಜಯಪುರ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಅನ್ಯಾಯ.
ಅದೇ ಸರ್.
ನಾನು ಶಿವಾನಂದ ಪಾಟೀಲ್ ಕೂಡ ಚರ್ಚೆ ಮಾಡ್ತೇನೆ, ಯಾಕಂದ್ರೆ ಅವ್ರು ಸಕ್ಕರೆ ಸಚಿವರಿದ್ದಾರೆ. ಶಿವಾನಂದ ಪಾಟೀಲ್ ಬಹುಶಃ ಬರ್ಬೋದು ಇಲ್ಲಿ ಇವತ್ತು, ನಾಳೆ ಮಾತಾಡ್ತೀನಿ, ಚರ್ಚೆ ಮಾಡಿ.
ಅಲ್ಲ ಅಂದ್ರೆ ಸರ್ ಫೈನಲ್ ಆದ್ಮೇಲೆ.
ಅವ್ರು ಬಂದು ಅದನ್ನ, ಯಾಕಂದ್ರೆ ಅವರು ವಿಷಯ ಅವ್ರದ್ದದ, ಅವ್ರ ಇಲಾಖೆ ಮಂತ್ರಿಗಳಿದ್ದಾರೆ. ಶಿವಾನಂದ ಪಾಟೀಲ್ ನಾನು ಮಾತಾಡ್ತೀನಿ, ಇದು ಫಂಕ್ಷನ್ ಮುಗಿದಾಗ ಅವ್ರು ಬಂದ ಸಾಧ್ಯ ಆದ್ರೆ ಅದನ್ನೆಲ್ಲ ವಿವರಣೆ ಕೊಡ್ತಾರೆ.
ಎಸ್.